ತಂಗಿ ಪ್ರೇಮ, ಪ್ರೇಮ ಏನ್ ಮಾಡ್ತಿದ್ಯಮ್ಮ? ನನಗೆ ಈ ಊರಲ್ಲಿ ಯಾರೂ ಕೆಲಸ ಕೊಡ್ಲಿಲ್ಲಮ್ಮ. ನನಗೆ ಕೆಲಸ ಸಿಗದಂತೆ ನನ್ನ ಬಗ್ಗೆ ಯಾರೋ ಅಪಚಾರ ಮಾಡಿದ್ದಾರಮ್ಮ, ಯಾರೋ ಅಪಚಾರ ಮಾಡಿದ್ದಾರೆ.
ಯಾರಣ್ಣ ಯಾರಣ್ಣ ಆ ಪಾಪಿಗಳು?
ಮತ್ತೇರಮ್ಮ, ಇದ್ದಾರಲ್ಲ ಆ ನನ್ನ ಕಡು ವೈರಿ ನಾಗೇಶ್. ನಾಗೇಶನ ಕಾಲ ಹಿಡಿದು ಬೇಡಿಕೊಂಡರು ಕರುಣೆ ತೋರದೆ ಕಾಲಿನಿಂದ ಒತ್ತು ಬಿಟ್ಟನಲ್ಲಮ್ಮ ಪಾಪಿ, ಕಾಲಿನಿಂದ ಒತ್ತು ಬಿಟ್ಟ.
ಕೇಳಲಾರೆ ಅಣ್ಣ, ಕೇಳಲಾರೆ. ಈ ನಿನ್ನ ಕರುಳು ಹೆಚ್ಚಿಕೋ ಅಂತದ.
ತಂಗಿ ಪ್ರೇಮ, ನಿನಗೆ ಹಸಿವಾಗಿರ್ಬೇಕಮ್ಮ. ನಾನು ಅನ್ನ ತಂದಿದ್ದೇನೆ, ಸ್ವಲ್ಪ ಊಟ ಮಾಡಮ್ಮ.
ಮತ್ತೆ ಹಾಗೆ ತಂದೆನ ಈ ಮೃಷ್ಟಾನ್ನವನ್ನ?
ತಂಗಿ, ಇದು ನನ್ನ ರಕ್ತ ಮಾರಿ ತಂದಿರುವೆನಮ್ಮ, ನನ್ನ ರಕ್ತ ಮಾರಿ ತಂದಿರುವೆನು.
ಅಣ್ಣ, ಇನ್ನೇನ್ ಮಾಡ್ದೆ ಅಣ್ಣ?
ತಂಗಿ, ಮತ್ತೇನು ಮಾಡಲಮ್ಮ, ಮತ್ತೇನು ಮಾಡಲಿ? ವಿಧಿಯ ಬರೆದ ಕಥೆಯನ್ನು ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕುವುದು ಬಹಳ ಕಷ್ಟವಾಗಿದೆ ಅಮ್ಮ, ಬಹಳ ಕಷ್ಟವಾಗಿದೆ.
ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಉಸಿರೇ ನಿಂತು ಹೋಗ್ತಾ ಇದೆ ಅಣ್ಣ, ನನ್ನ ಉಸಿರೇ ನಿಂತು ಹೋಗ್ತಾ ಇದೆ. ಹೀಗಾದ್ರೆ ನಾವು ಈ ಭೂಮಿ ಮೇಲೆ ಬದುಕೋದಾದ್ರೂ ಹೇಗೆ ಅಣ್ಣ? ಬದುಕೋದಾದ್ರೂ ಹೇಗೆ?
ತಂಗಿ, ಮೊದಲು ನೀನು ಊಟ ಮಾಡಮ್ಮ. ಎಲ್ಲದಕ್ಕೂ ಆ ದೇವ ಎಲ್ಲ ಲಿಂಗೇಶ್ವರ ಇದ್ದಾನೆ. ಅವನು ಹೇಗೆ ದಾರಿ ತೋರಿಸುತ್ತಾನೋ ಹಾಗೆ ಮಾಡಿದರಾಯ್ತಮ್ಮ.
ಬೇಡ, ನನಗೆ ಊಟ ಬೇಡಣ್ಣ, ನನಗೆ ಹಶುವಾಗಿಲ್ಲ.
ಹಾಗಂದರೆ ಹೇಗಮ್ಮ, ನೀನು ಎರಡು ದಿನದಿಂದಲೂ ಊಟ ಮಾಡಿಲ್ಲ, ಸ್ವಲ್ಪ ಊಟ ಮಾಡಮ್ಮ, ಊಟ ಮಾಡು.
ಹಾಗಾದ್ರೆ
ಎಲ್ಲದಕ್ಕೂ ಆ ದೇವ ಎಲ್ಲ ಲಿಂಗೇಶ್ವರ ಇದ್ದಾನೆ.
ನನ್ನ ಜೊತೆಯಲ್ಲಿ ನೀನು ಊಟ ಮಾಡ್ಬೇಕಣ್ಣ.
ತಂಗಿ, ತಂಗಿ, ನಾನು ಬರುವಾಗ ಹೊಟ್ಟೆ ತುಂಬ ಊಟ ಮಾಡಿಕೊಂಡೇ ಬಂದಿರುವೆನಮ್ಮ.
ಅಣ್ಣ, ಈ ನಿನ್ನ ತಂಗಿ ಮುಂದೆನೆ ಸುಳ್ಳು ಹೇಳ್ತಾ ಇದ್ದೀನಣ್ಣ. ಅಣ್ಣ, ಈ ತಂಗಿಗೋಸ್ಕರ ಎಷ್ಟನ್ನು ಕಷ್ಟ ಪಡ್ತಾ ಇದ್ದೀಯಲ್ಲ ಅಣ್ಣ.
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲ, ಇದು ಕಷ್ಟವಲ್ಲಮ್ಮ, ಇದು ಕಷ್ಟವಲ್ಲ. ನನ್ನ ಮುದ್ದು ತಂಗಿಯನ್ನು ಸಾಕು ಸಲುವ ಭಾಗ್ಯ ಮತ್ತಾರಿಗೆ ಸಿಗುತ್ತದಮ್ಮ, ಮತ್ತಾರಿಗೆ ಸಿಗುತ್ತದೆ? ತಂಗಿ, ನಮಗೆಂತ ಕಷ್ಟ ಬಂದರೂ ನಾವು ಎದುರಿಸೋಣಮ್ಮ, ಎದುರಿಸೋಣ.
ಅಣ್ಣ, ಅಣ್ಣ, ನನ್ ಜೊ
ನನಗೆಂತ ಕಷ್ಟ ಬಂದರೂ ನಿನ್ನನ್ನು ಸಾಕಿ ಸಲುವ ಕರ್ತವ್ಯ ನನ್ನದಮ್ಮ, ನನ್ನದು.
ಹಾಗಾದ್ರೆ ನನ್ನ ಜೊತೆಲಿ ನೀನು ಊಟ ಮಾಡ್ಬೇಕು. ಊಟ ಮಾಡದೆ ಹೋದ್ರೆ ನಿನಗೆ ನನ್ನ ನಾಣೆ ಆಗಿದೆ.
ಅಯ್ಯೋ ತಂಗಿ, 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 ನನ್ನನ್ನು ಆಡಿ ಹಾಕಿ ಕಟ್ಟಿ ಹಾಕಿದೆಯಮ್ಮ, ಕಟ್ಟಿ ಹಾಕಿ.
ಆಗಲ್ಲಮ್ಮ, ಆಗಲ್ಲಮ್ಮ, ನಿನ್ನ ಮನಸ್ಸಿನ ಇಚ್ಛೆಯಂತೆ ನಾನು ಎರಡು ತುತ್ತು ಊಟ ಮಾಡುತ್ತೇನಮ್ಮ.
ಅಮ್ಮನಿದ್ದಿದ್ರೆ ನಾವು ಹೆಂಗೆ ಇದ್ದಿದ್ವಾ, ಅಪ್ಪನಿದ್ದಿದ್ರೆ ನಾವು ಚಿಂತೆ ಮಾಡ್ತಿದ್ವ. ಅಮ್ಮನು ಅಪ್ಪನು ಇಲ್ಲದ ಜೀವ, ನನ್ನ ನಿನ್ನನು ಕಂಡರೆ ಕರೆದು ಓದಿಕೋ ಬರೆದುಕೋ, ಓದಿಕೋ ಬರೆದುಕೋ, ಲೋಕವ ತಿಳಿದುಕೋ. ನಾ ಹಾಡುವೆ ಲಾಲಿಯ ಲಾಲಿಯ, ನಾ ಹಾಡು ಲಾಲಿಯ ಲಾಲಿಯ. ಓ
ತಂಗಿ,
ಅಣ್ಣ,
ತಂಗಿ, ನಾನಷ್ಟು ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಮಾರಿಕೊಂಡು ಬರ್ತೇನಮ್ಮ. ಅದಕ್ಕೆ ಯಾರು ನೂರಾರು ರೂಪಾಯಿ ಕೊಟ್ಟರೂ ಕೊಡಬಹುದು. ಅದರಿಂದಲೇ ನಮ್ಮ ಮನೆ ಜೀವನ ಸಾಗಿಸುವೆವಮ್ಮ. ತಂಗಿ, ನಾನಿನ್ನು ಹೋಗಿ ಬರ್ತೇನಮ್ಮ.
ಅಣ್ಣ, ನಮಗೆ ದುಡಿದು ತಿನ್ನೋದಕ್ಕೆ ಬಿಡ್ತಾ ಇಲ್ವಲ್ಲ ಈ ಸ್ವಾರ್ಥಿಗಳು. ಆ ದೇವ ಎಲ್ಲ ಲಿಂಗೇಶ ಇವರು ಯಾವ ಶಿಕ್ಷಣ ಕೊಡೋದಿಲ್ವೇನಣ್ಣ?
ತಂಗಿ, ಕಷ್ಟ ಕೊಡುವ ದುಷ್ಟರಿಗೆ ಶಿಕ್ಷೆ ಕೊಡುವುದಿಲ್ಲಮ್ಮ ನಿನ್ನ ದೇವರು. ದುಃಖದ ತೆರೆಗಳಾಗಿ ಧುಮುಕಿದರೂ ಕಣ್ಣು ತೆರೆದು ನೋಡಲಾರನು ಆ ನಿನ್ನ ದೇವರು. ತಂಗಿ, ನಾನಿನ್ನು ಬರ್ತೇನಮ್ಮ.
ಆಯ್ತಣ್ಣ, ಹೋಗ್ಬಾ.
ಜಾಣ ಮರಿ ಜಾಣ ಮರಿ ಕುಮರಿ
ನನ್ನ ಅಣ್ಣ ನನಗಾಗಿ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ. ಹೌದು, ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು. ನಾನ್ ಸತ್ತೋದ್ರೆ ನನ್ನ ಅಣ್ಣ ನೆಮ್ಮದಿಯಿಂದ ಇರ್ಬೋದು. ಗಂಡನಿಂದ ತಾಳಿ ಹಾಕಿಸ್ಕೊಂಡ ಕೈಯಾಳಿ ನಾನು. ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ಹೌದು, ನಾನ್ ಸಾಯ್ಲೇಬೇಕು, ನಾನ್ ಸಾಯ್ಬೇಕು.
ನಿಲ್ಲು. ನೀನು ಒಂದು ಹೆಣ್ಣಲ್ಲ, ಹೆಣ್ಣಿನ ಜನ್ಮಕ್ಕೊಂದು ಹುಣ್ಣು ನೀನು. ಅಣ್ಣನನ್ನು ನರಕಕ್ಕೆ ನೂಕಿ ಸಾಯಬೇಕೆಂದಿರುವೆಯಾ? ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಎಷ್ಟೊಂದು ಆಸೆ ಇಟ್ಟುಕೊಂಡಿದ್ದಾನೆ ನಿನ್ನ ಅಣ್ಣ ನಿನ್ನ ಮೇಲೆ. ನೀನು ಅವನಿಗೆ ಮೋಸ ಮಾಡಿ ಸಾಯಬೇಕೆಂದಿರುವೆಯಾ?
ಇಲ್ಲ, ನಾನ್ ಸಾಯ್ಲೇಬೇಕು, ನಾನ್ ಸಾಯ್ಲೇಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ನನ್ನ ಅಣ್ಣನಿಗೆ ಭಾರವಾಗಿರೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನ್ ಸಾಯ್ಬೇಕು, ನಾನ್ ಸಾಯ್ಲೇಬೇಕು.
ಬೇಡ, ದುಡುಕಬೇಡ ಪ್ರೇಮ. ನೀನು ಮತ್ತೊಮ್ಮೆ ಹುಟ್ಟು ಬರಲಿಕ್ಕೆ ಹುಲ್ಲು ಬೀಜ ಅಲ್ಲ ಪ್ರೇಮ. ನೀನು ಸತ್ತರೆ ನಿನ್ನ ಅಣ್ಣ ಬದುಕುತ್ತಾನೆಂದು ತಿಳಿದಿರುವೆಯಾ? ಅವನು ಹೃದಯಾಘಾತದಿಂದ ಸತ್ತು ಹೋಗುತ್ತಾನೆ. ನೀನು ಬದುಕಲೇಬೇಕು ಪ್ರೇಮ. ನೀನು ನಿನಗೆ ಅನ್ಯಾಯ ಮಾಡಿದವರಿಗೆ ಶಿಕ್ಷೆಯಾಗುವುದನ್ನು ನಿನ್ನ ಕಣ್ಣಾರೆ ನೋಡಬೇಕು ಪ್ರೇಮ. ನೀನು ಬದುಕಲೇಬೇಕು ಪ್ರೇಮ, ನೀನು ಬದುಕಲೇಬೇಕು.
ಹೌದು, ನಾನ್ ಬದುಕಲೇಬೇಕು. ನನ್ನ ಅಣ್ಣನಿಗಾಗಿ ನಾನು ಬದುಕಬೇಕು. ಈ ಸಮಾಜದಲ್ಲಿ ನಾನು ಸುಳ್ಳೆ ಇಲ್ಲ, ನಾನು ಸಾಧ್ಯ ಅಂತ ಸಾಬೀತು ಮಾಡೋದಕ್ಕಾಗಿ ಬದುಕಬೇಕು. ಮತ್ತೆ ನನ್ನ ಪತಿ ಕೈಯಿಂದಲೇ ನಾನು ಮಾಂಗಲ್ಯ ಕಟ್ಟಿಸ್ಕೊಳ್ಳೋದಕ್ಕಾಗಿ ಬದುಕಬೇಕು. ಹೌದು, ನಾನು ಬದುಕ್ತೀನಿ, ನಾನು ಬದುಕ್ತೀನಿ.